ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ, ಟಾಟಾ ಜಿಪ್ ಕಳ್ಸಿದ್ವಿ ಸರ್ ಈಗ.
ಮಾಡೋದು ಎಷ್ಟಿದೆ?
2013 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದನೇ ಓನರ್ ಮ್ಯಾಗ ಐತ್ರಿ.
ಐದು ಓನರ್ ಆಗಿದ್ದಾರಾ?
ಹಾ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲಾ ಒಂದೊಂದ್ ವರ್ಷ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ 70,000 ಆಗೈತ್ರಿ.
70,000 ಹೊಡಿತೀಯಾ?
ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಎಲ್ಲಾ ಕಂಡೀಷನ್ ಐತಿ ಸರ್, ಗಾಡಿ ನೋಡೋಲ್ರಿ.
BS3 ಅಲ್ವಾ ಇದು?
BS3 ರೀ.
BS3.
ಹಾ ಸರ್.
ಟೈರ್ಗಳು?
ಟೈರ್ ಇಂಜನು ಎರಡು 60% ಅದ ರೀ. ಮುಂದಿನ ಸ್ವಲ್ಪ ಡ್ಯೂ ಐತ್ರಿ, ಜೀರೋ ಅದ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ 22 23 ಬರುತ್ತೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾ, ಇಂಜನ್ ಎಲ್ಲ ಕಂಡೀಷನ್ ಐತ್ರಿ.
ಓಕೆ ಓಕೆ, ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಏನಾಗಿಲ್ಲ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಗದಗ ಜಿಲ್ಲಾ ನರಗುಂದ ರೀ.
ಗದಗ ಜಿಲ್ಲೆ ನರಗುಂದ.
ಹಾ, ನರಗುಂದಾಗ ಐತ್ರಿ ಗಾಡಿ.
ಓಕೆ ಓಕೆ, ರೇಟ್ ಎಷ್ಟು ಹೇಳ್ತೀರಿ ಇದಕ್ಕೆ?
90,000 ಹೇಳ್ತಾರಿ, 85ರ ಮಟ ಬಿಡ್ತಾರೆ.
90,000 ಹೇಳ್ತಿದ್ದೀರಾ?
85ರ ಮಟ, 80 ಲಾಸ್ಟ್ ಫೈನಲ್.
ಫೈನಲ್?
80,000 ರೂಪಾಯಿ ರೀ.
80,000. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಡಾಕ್ಯುಮೆಂಟ್ಸ್ ಒಂದೊಂದ್ ವರ್ಷ ಕ್ಲಿಯರ್ ಐತ್ರಿ, ಪಾಸಿಂಗ್ ಇನ್ಶೂರೆನ್ಸ್.
ಹೌದಾ?
ಹಾ ರೀ, ಈಗ 3 ದಿವಸ ಆತ್ ಸರ್ ಮಾಡಿಸಿ.
ಹಾಂ ಹಾಂ ಹಾಂ, ಎಷ್ಟು ಬರ್ತಿದ್ದು ಇನ್ಸೂರೆನ್ಸ್ ಗಾಡಿದು?
ಇನ್ಶೂರೆನ್ಸ್ 18,000 ಐತ್ರಿ.
ವರ್ಷಕ್ಕೆ?
ಪಾಸಿಂಗ್ 4,000 ರೂಪಾಯಿ ಐತಿ.
ಪಾಸಿಂಗ್ 4,000, ತಿಂಗ್ಳಿಗೆ 18,000, ವರ್ಷಕ್ಕೆ 18,000ನಾ?
ಒಟ್ಟ 20 25,000, 23,000 ರೂಪಾಯಿ ಖರ್ಚು ಮಾಡೇನ್ರಿ ಪಾಸಿಂಗ್ ಇನ್ಶೂರೆನ್ಸ್.
ಹೌದಾ?
ಹಾ.
ಓಕೆ ಓಕೆ, ಇದು ಫೈನಲ್ 80,000ನಾ?
80,000 ರೂಪಾಯಿ ಬಿಡ್ತೇನೆ ಸರ್.
ಫೈನಲು?
ಹ್ಞೂ ಸರ್.
80?
ಹಾಂ, 80,000 ರೂಪಾಯಿ.
ಓಕೆ ಓಕೆ, ಆಯ್ತು, ಕಳಿಸ್ಕೊಡ್ತೀವಿ ಪಾರ್ಟಿನ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡ್ಕೊಡಿ.
ಹಾಂ ರೀ, ಕಳಿಸಿ. ಹಾಂ ಸರ್, ಹೆಚ್ಚು ಕಮ್ಮಿ ಮಾಡಿ.